ನೋಡಿ, ಮುಲ್ಕಿಯಲ್ಲಿ ನಾನು ಹೇಳಿಕೆ ಕೊಟ್ಟದ್ದು ಬಿಲ್ಲವ ರಾಷ್ಟ್ರೀಯ ಸಮಾವೇಶದಲ್ಲಿ. ಬಿಲ್ಲವ ರಾಷ್ಟ್ರೀಯ ಸಮಾವೇಶದಲ್ಲಿ ಜಾತಿಯ ಬಗ್ಗೆ ಮಾತಾಡಬೇಕಾದದ್ದು ನನ್ನ ಕರ್ತವ್ಯ, ಒಬ್ಬ ಸಮಾಜದ ಒಬ್ಬ ಪ್ರತಿನಿಧಿಯಾಗಿ. ಇಲ್ಲಿ ನಾನು ಮಾತಾಡಬೇಕಾದದ್ದು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಶಿಸ್ತಿನ ಸಿಪಾಯಿಯಾಗಿ, ರಾಷ್ಟ್ರೀಯ ಸೇವ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕನಾಗಿ ನಾನು ಮಾತಾಡ್ತಾ ಇದ್ದೆ.
ಈಗ ಈಗ
ಅಂದ್ರೆ ಬಿಲ್ಲವ ಅಭ್ಯರ್ಥಿಗಳಿಗೆ ಬಿಲ್ಲವ ಸಂಘದವರು ಬೆಂಬಲ ಕೊಡಬೇಕಾ ಬೇಡವಾ ಅಂತ ನಿಮ್ಮ ಈಗ ನಿರೀಕ್ಷೆ ಮಾಡ್ತಾ ಇದ್ರು.
ನನಗೆ ಗೊತ್ತಿಲ್ಲ, ನಾನು ಇವಾಗ ಬಿಲ್ಲವ ಸಂಘದ ಕಾರ್ಯಕ್ರಮದಲ್ಲಿಲ್ಲ, ನಾನು ಭಾರತೀಯ ಜನತಾ ಪಾರ್ಟಿಯ ಪ್ರೆಸ್ ಮೀಟಲ್ಲಿದ್ದೆ.
ಈಗ ಕಾಂಗ್ರೆಸ್ನವರು ಬಿಲ್ಲವ ಕ್ಯಾಂಡಿಡೇಟ್ ಅನ್ನು ನಿಲ್ಲಿಸಿದ್ದಾರೆ. ಇದರಿಂದ ಬಿಜೆಪಿಯ ಮತ ಬ್ಯಾಂಕ್ ಡಿವೈಡ್ ಆಗುತ್ತಾ?
ಸರ್, ನಾನು ದಯವಿಟ್ಟು ನೀವು ಕೇಳಿ, ಅಂತ ಜನಾರ್ದನ ಪೂಜಾರಿಯವರನ್ನೇ ನಳಿನ್ ಕು ನಳಿನ್ ಅಂದ್ರೆ ಯಾರು, ಹೆಣ್ಣ ಗಂಡ ಅಂತ ಕೇಳ್ತಾ ಇತ್ತು ಸ್ವಾಮಿ. ನಳಿನ್ ಕುಮಾರ್ ಕಟೀಲ್ ಅವರು ಪಕ್ಷದ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಬಿಟ್ಟರೆ ಒಬ್ಬ ಮತದಾರನಿಗೆ ಪರಿಚಯ ಇರಲಿಲ್ಲ. ಇದೇ ಕೇಂದ್ರ ಮೈದಾನದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಪ್ರಥಮವಾಗಿ ಹಿಂದೂ ಸಮಾಜೋತ್ಸವ ಆದಾಗ ನಳಿನ್ ಕುಮಾರ್ ಕಟೀಲ್ರನ್ನ ಕೈಯಲ್ಲಿ ಹಿಡ್ಕೊಂಡು ಒಂದು ಸುತ್ತು ಬಂದಿದ್ದೆ ನಾನು. ಇವರು ನಳಿನ್ ಕುಮಾರ್ ಕಟೀಲ್, ಇವರು ನಳಿನ್ ಕುಮಾರ್ ಕಟೀಲ್ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿಕೊಂಡು. ಅಂತ ನಳಿನ್ ಕುಮಾರ್ ಕಟೀಲೇ ಅಂತ ಜನಾರ್ದನ ಪೂಜಾರಿ ಆಲದ ಮರದ ಮುಂದೆ ಒಂದು ಸಣ್ಣ ನಳಿನ್ ಕುಮಾರ್ ಕಟೀಲ್ ರವರು ನಿಂತಾಗ ಜಾತಿ ನೋಡದ ಈ ಜಿಲ್ಲೆ ಮತ್ತೆ ಜಾತಿ ನೋಡ್ತಾರೆ ಅಂತ ನಿಮಗೆ ವಿಶ್ವಾಸ ಇದೆಯಾ? <laughs> ನೀವು ಎಲ್ಲದರಲ್ಲಿ ಮಾಧ್ಯಮದವರಿಗೆ ಏನು ಅಂತ ಕೇಳಿದ್ರು, ಎಲ್ಲದರಲ್ಲಿ ಒಂದು ಏನೋ ಏನೋ ಒಂದು ಹುಡುಕುವಂತದಕ್ಕೆ ನೀವು ಪ್ರಯತ್ನ ಪಡ್ತೀರಿ. ಯಾಕೆ, ಏನ್ ತಪ್ಪು? ತಪ್ಪಿದ್ಯಾ? ಭಾಜಪಕ್ಕೆ ಮುಸಲ್ಮಾನರು ಓಟ್ ಹಾಕ್ಬೋದು, ಕ್ರಿಶ್ಚಿಯನ್ರು ಓಟ್ ಹಾಕ್ಬೋದು, ಬಂಟರು ಓಟ್ ಹಾಕ್ತಾರೆ, ಬಿಲ್ಲವರು ಹಾಕ್ತಾರೆ, ಕುಲಾಲರು ಹಾಕ್ತಾರೆ, ಪ್ರತಿಯೊಂದು ಸಮಾಜ ಓಟ್ ಹಾಕ್ತದೆ. ಭಾರತೀಯ ಜನತಾ ಪಾರ್ಟಿ ಭಾರತ ದೇಶದ ಪ್ರತಿಯೊಬ್ಬನ ಪಾರ್ಟಿ.
ಈಗ ಬಿಜೆಪಿಯವರಿಗೆ ಆ ಅಹಂಕಾರ ಈಗ ಕಮ್ಮಿ ಆಗಿದೆ.
ಅಲ್ಲಿ ಮಾಲೆ ಹಾಕುವವರು ಅಲ್ಲಿ ಮಾಲೆ
ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಗೊತ್ತಿರ್ಬೋದು ನಿಮ್ಗೆ. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತ ಪುಣ್ಯಾತ್ಮನಿಗೆ ಹಾರಾರ್ಪಣೆ ಮಾಡಿ ಬರುವುದೇ, ಅವರನ್ನು ಯಾಕೆ ನೀವು ಒಂದು ಜಾತಿ ಅಂತ ನೀವು ತಿಳಿತೀರಿ? ಅವರು ಲೋಕಸಂತ
ಅಲ್ಲಿ ಮಾಲೆ ಹಾಕಿ ಬರುವಾಗ ಸ್ವಲ್ಪ ದೂರದಲ್ಲಿ ಮಹಾತ್ಮ ಗಾಂಧಿಯವರ ಪುತ್ಥಳಿ ಇದೆ, ಅಲ್ಲಿ ಹಾಕ್ತಾರ?
ಮಾಡ್ಬೋದು. ನಮ್ಮ ನಾನು ಸ್ವಲ್ಪ ಅಸೌಖ್ಯದಿಂದ ರೆಸ್ಟಲ್ಲಿ ಇರುವುದರಿಂದ ನಮ್ಮ ನಾಯಕರು ಖಂಡಿತ ಅದಕ್ಕೆ ವ್ಯವಸ್ಥೆ ಮಾಡ್ಬೋದು. ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ, ಮಾಹಿತಿ ಇಲ್ಲದನ್ನು ನಾನು ಹೇಳ್ಬಾರ್ದು.
ಕೋಟೆ ಅಂದ್ರೆ ಆ ಬಿಜೆಪಿ ಮುಸ್ಲಿಮರು ಬಿಜೆಪಿಗೆ ಆ ಅಹಂಕಾರ ಈಗಲೂ ಬಿಜೆಪಿಯಲ್ಲಿ ಇದೆಯಾ?
ಮುಸ್ಲಿಮರೇ ನಮ್ಮ ನಾಯಕರು ತುಂಬಾ ಜನ ಇದ್ದಾರಲ್ಲ, ಅಬ್ಬಾಸ್ ನಕ್ವಿ ಇರ್ಬೋದು. ಮುಸ್ಲಿಮರನ್ನ ರಾಷ್ಟ್ರಪತಿ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಗವರ್ನರ್ ಇರುವುದು ನಜೀರ್, ನನ್ನ ಕ್ಷೇತ್ರದವರು. ನಾವು ಮುಸಲ್ಮಾನರು, ಕ್ರಿಶ್ಚಿಯನ್ರು, ಹಿಂದೂಗಳು ಅಂತ ನೋಡ್ಲೇ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಭಾರತ ದೇಶದ ಪ್ರತಿಯೊಬ್ಬನನ್ನ, ಪ್ರತಿಯೊಂದು ಯೋಜನೆಯನ್ನ ಸರ್ವಧರ್ಮ ಸಮಭಾವದ ರೀತಿಯಲ್ಲಿ ನಾವು ನೋಡ್ತೇವೆ.
ಸರ್ವಧರ್ಮ ಸರ್ವಧರ್ಮ ಸಮಭಾವ.
ಮತ್ತೆ ಓಟ ಹಾಕುವವರು ಬಿಡುವವರು ಅವರ ಮನಸ್ಸಿಗೆ ಬಿಟ್ಟದ್ದು.